Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ Aachi chilli powder.
Coming back to cinema, amazing cinema. Sudeep ಸರ್ದು ಒಂದು ಲುಕ್ಕು, ಆ ಹೇರ್ ಸ್ಟೈಲು, ಆ ಸಿನಿಮಾನಲ್ಲಿ ಕೊಟ್ಟಿರುವಂಥ ಒಂದು ಮ್ಯಾನರಿಸಮ್ಮು ನಿಮಗೆ ನಾನು ಹೇಳಿದ್ರೆ ಗೊತ್ತಾಗೋದಿಲ್ಲ. Because ನೋಡಿ ನೋಡಿ ನನಗೆ ಈ ಥರನೂ ಒಂದು ಮಾಡ್ಬೋದಾ ಸಿನಿಮಾ ಅಂತ. ಒಬ್ಬ ಹೀರೋ ಆದವರು ಈ ಸಿನಿಮಾಗೆ ಇಷ್ಟೊಂದು ಡೆಡಿಕೇಟ್ ಮಾಡಿ, ಬಾಡಿಯಿಂದ ಹಿಡಿದು ವರ್ಕೌಟಿಂದ ಹಿಡಿದು, ಸರ್ ಡ್ರಿಂಕ್ ಮಾಡೋದಿಲ್ಲ, ಸ್ಮೋಕ್ ಮಾಡೋದಿಲ್ಲ, ಸೀನಿಗೆ ಬೇಕಾದಾಗ ಸ್ಮೋಕ್ ಮಾಡಿಕೊಂಡು, ಕಂಪ್ಲೀಟಾಗಿ ಡಯಟ್ನಲ್ಲಿ ಇತ್ಕೊಂಡು, ಬಾಡಿ ವರ್ಕೌಟ್ ಮಾಡಿಕೊಂಡು, 16 to 18 hours work ಮಾಡಿ, ವಾಪಸ್ ಬಂದು ನಮ್ಮ ಸಿನಿಮಾ ಎಡಿಟಿಂಗ್ ಮಾಡಿಕೊಂಡು, ಮಲ್ಕೊಂಡು ಒಂದು 1 hour, 1.5 hour ಮಲ್ಕೊಂಡು, ಪಟ್ಟಂತ ಎದ್ದು ತಿರ್ಗಾ ಶೂಟಿಂಗಿಗೆ ಹೋಗಿ, ಟಚ್ ವುಡ್, ಆ ಎನರ್ಜಿ ಹಾಗೇ ಇರಲಿ. ಅದರಿಂದ ನಮಗೂ ತುಂಬ ಸ್ಫೂರ್ತಿ ಸಿಕ್ಕಿದೆ. ಸಿ, ಮಲ್ಗೋದು ಇದ್ದೇ ಇರುತ್ತೆ, ಬಟ್ ಕೆಲಸ ಅನ್ನೋದು ಯಾವಾಗ ಬರುತ್ತೋ ಅವಾಗ ಮಾಡಲೇಬೇಕು. 365 ಡೇಸ್ನಲ್ಲಿ 300 ಡೇಸ್ ನೀವು ಕೆಲಸ ಮಾಡಬೇಕು ಅಂತ ನಮಗೆ.
ನಿಮ್ಮ ಮಗನ್ನ ಹೇಗೆ ಲಾಂಚ್ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದ್ದೀರಾ ಅಂತ ಹೇಳಿ. ನನಗಂತೂ ಸೀರಿಯಸ್ಲಿ ಹೇಳ್ತೀನಿ, ಅವ್ರ ಲುಕ್, ಅವ್ರು ಇರೋ ಆ್ಯಟಿಟ್ಯೂಡ್ ಎಲ್ಲ ನೋಡ್ತಾ ಇದ್ದರೆ ಬಹಳ ಖುಷಿಯಾಗುತ್ತೆ ಸರ್. ಹೇಗೆ ಲಾಂಚ್ ಮಾಡಬೇಕು, ಯಾವ ಥರ ಸಿನಿಮಾಗಳನ್ನು ಮಗನಿಗೆ ಮಾಡಿಸ್ಬೇಕು ಅಂತ ಆಸೆ ಇದೆ ನಿಮಗೆ ಅಂತ ಹೇಳಿ, ಹೇಗೆ ರೆಡಿ ಮಾಡ್ತಾ ಇದ್ದೀರಾ ಅವ್ರನ್ನ?
ಮ್ಯಾಮ್, ಅವನ್ನ ಸಿನಿಮಾ ಮಾಡಿಸ್ಬೇಕು ಅಂತ ನಾನೇನು ಪರ್ಟಿಕ್ಯುಲರ್ ಆಗಿಲ್ಲ.
ಗೊತ್ತಾಗ್ತಾ ಇದೆ ನಮಗೆ.
ಬಟ್ ಎಸ್, ಅವನು, ಹೌದು ಹೌದು, ಅವ್ನಿಗೆ ಇಷ್ಟ ಇದೆ, and also he's into sports.
ಅವ್ರ ಆಸೆ ಇದೆ ಅಂತಲೂ ಗೊತ್ತಾಗ್ತದೆ ಕಣ್ಣುಗಳಲ್ಲಿ.
So ಅದ್ರ ಮೇಲೆ ಅವ್ನಿಗೆ ಏನು ಇಷ್ಟ ಬರುತ್ತೋ ಅದನ್ನು ಮಾಡು ಅಂತ ಬಿಟ್ಬಿಟ್ಟಿದ್ದೀನಿ ನಾನು. ಓದ್ತಾನೆ, ಒಂದು ತಕ್ಕ ಮಟ್ಟಿಗೆ ಗಂಡು ಮಕ್ಳು ಎಷ್ಟು ಓದಬೇಕೋ ಅಷ್ಟು ಓದ್ತಾನೆ. ಆ್ಯಂಡ್ ಸ್ಪೋರ್ಟ್ಸ್ನಲ್ಲಿ ನಂಬರ್ 1 ಇದ್ದಾನೆ. ವರ್ಕೌಟ್ಗೆ ಇವಾಗ ಬರ್ತಾನೆ, ಇವಾಗ ನನ್ನ ಜೊತೆಲೇ ವರ್ಕೌಟ್ ಮಾಡ್ತಾನೆ. ಆ್ಯಂಡ್ ಹೈಟೂ ಇದ್ದಾನೆ. ಇವಾಗ ರೀಸೆಂಟ್ಲಿ ಒಂದು ಸಿನಿಮಾ ಆಫರ್ ಬಂತು ಅವನಿಗೆ. He's been casted as one of the college students. ಅವ್ನಿಗೆ ಆಪೋಸಿಟ್ ವಿಲನ್ ಆಗಿ I been casted. So ಇದೊಂದು ಪ್ರಾಜೆಕ್ಟ್ ಟಾಕ್ಸ್ನಲ್ಲಿದೆ, ಒಂದು ಸೀರಿಯಲ್ ಕಿಲ್ಲರ್ ಥರ ಒಂದು ಕ್ಯಾರೆಕ್ಟರು. ಸೊ ನಂದು ಒಂದು ಇದು ಇರೋ ಹಾಗೆ ಒಂದು ಚೆನ್ನಾಗಿದೆ ಜರ್ನಿ. ಅವರ ತಾಯಿದು ನಂದು ಒಂದು ಜರ್ನಿ ಹೋಗುತ್ತೆ. ಆ್ಯಂಡ್ ಆ ಹುಡುಗ ಒಂದು ಕಡೆ ಲಾಕ್ ಆಗ್ತಾನೆ, ಆ ಥರ ಒಂದು ಚೆನ್ನಾಗಿದೆ ಸಿನಿಮಾ. ಸೊ ಅದಕ್ಕೆ ಆಫರ್ ಬಂದಿದೆ. And couple of more projects where he's playing younger version of few lead actors ಥರದ್ದು. ಈ ಥರದ್ದೆಲ್ಲ ಆಪರ್ಚುನಿಟೀಸ್ ಬರ್ತಾ ಇದೆ. ಇನ್ನೂ ಯಾವುದೂ ಕನ್ಫರ್ಮ್ ಮಾಡಿಲ್ಲ. ಸೊ ಅದು ಅವನಿಷ್ಟ ಮ್ಯಾಮ್, ಮಾಡೋಂಗಿದ್ರೆ ಅವನು is always Yes.
ಸಾಕಂತ ಇದೆ. ನಮಗಷ್ಟೇ, ನೀವು ಬರೀ ವಿಲನಲ್ಲಿ ಮಾತ್ರ ಶೈನ್ ಆಗಬಾರ್ದು, ನಮ್ಗೆ ನೀವು ಹೀರೋ ಮೆಟೀರಿಯಲ್ ಕೂಡ, ಅದಕ್ಕೂ ಕೂಡ ರೆಡಿ ಆಗಬೇಕು ಸರ್. ಇರುತ್ತೆ ಬರೀ ಅಲ್ಲೇ ಕಂಟಿನ್ಯೂ ಮಾಡಬೇಡಿ.
ಏನಂದರೆ ಹೀರೋ ಒಂದು ಸಪ್ರೇಟ್ ಇದೆ ನೋಡಿ, ಮಾತಾಡ್ತಾ ಇರೋಂಗೆ ಬಂದ. Come come come. So come. Hero ಬೇರೆ ಇದೆ, ವಿಲನ್ ಅನ್ನೋದು ಬೇರೆ ಇದೆ, ಆ್ಯಂಟಿ ಹೀರೋಸ್ ಅನ್ನೋದು ಬೇರೆ ಇದೆ. ಸೊ ವಿಲನ್ನೇ, ಬಟ್ ಒಂದು ಹೀರೋಯಿಸಮ್ನಲ್ಲೇ ವಿಲನ್ ಇರುತ್ತೆ. ಸೊ ಆ ಥರ ಸಿನಿಮಾಗಳನ್ನ ನಾನು ಚಾಯ್ಸ್ ಮಾಡ್ತಾಯಿದ್ದೀನಿ. ನನ್ಗೆ ಬರ್ತಾ ಇರೋ ಸ್ಕ್ರಿಪ್ಟ್ಸ್ ಎಲ್ಲ ವಿಲನ್ನೇ, ಬಟ್ ಆ್ಯಂಟಿ ಹೀರೋ, ಆ ಹೀರೋಯಿಸಮ್ ಇದೆ ವಿಲನ್ಗೆ. ಸೊ ಆ ಥರ ಒಂದು ಸ್ಕ್ರಿಪ್ಟ್ಗಳು ಚಾಯ್ಸ್ ಮಾಡ್ತಾಯಿದ್ದೀನಿ and I am happy with that. ನನಗೆ ಹೀರೋ ಆಗಬೇಕು ಅಂತಿಲ್ಲ ಮ್ಯಾಮ್.
ಆಗ್ಬೇಕು ಸರ್ ನೀವು. ಸರ್, ಅಪ್ಪಂದು ಡೆವಿಲು ರಿಲೀಸ್ಗೆ ರೆಡಿ ಇದೆ, ನೀವು ಎಷ್ಟು ಖುಷಿ ಇದ್ದೀರಾ ನೋಡೋದಕ್ಕೆ?
ಖುಷಿ ಇದ್ದೀನಿ.
ಸ್ವಲ್ಪ ಮುಂದೆ ಬನ್ನಿ.
ಏನೋ ಬಂತು ಇವಾಗ. ಎಲ್ಲೋದ್ರೂ ನನ್ನ ಮಗನ ನೋಡಿ ರಿಷಿ ರಿಷಿ.